ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. Kantara chapter 1 trailer ಬಿಡುಗಡೆಯಾಗಿದೆ. ಲಕ್ಷಗಟ್ಟಲೆ ಕೋಟ್ಯಾಂತರ ವ್ಯೂಸ್ ಕೂಡ ಬಂದಿದೆ. ಈ Kantara chapter 1 trailer ನೋಡಿದ ಮೇಲೆ ನನಗನ್ಸಿದ್ದು, ಇದು ದೈವದ ಜೊತೆಗೆ, Daivaradhane ಯ ಜೊತೆಗೆ, ಕಾಡಿನ ಜೊತೆಗೆ ಒಂದು ರಾಜ ಮನೆತನದ ಸ್ಟೋರಿಯನ್ನು ಹೇಳೋಕ್ಕೆ ಹೊರಟಿದ್ದಾರೆ ಅಂತ ಅನ್ನಿಸ್ತಿದೆ. Kantara ಕ್ಕೂ ಕಾಂತಾರ ಚಾಪ್ಟರ್ 1ಗೂ ತುಂಬ ವ್ಯತ್ಯಾಸ ಇರ್ಬೋದು ಅಂತ ಅನ್ನಿಸ್ತಿದೆ. ಮತ್ತು ರಾಜ ಮನೆತನದ ಸ್ಟೋರಿ ಮತ್ತು Daivaradhane ಯ ಹಿನ್ನೆಲೆಯ ಸ್ಟೋರಿಯನ್ನು ಹೇಳೋಕ್ಕೆ ಹೊರಟಿದ್ದಾರೆ. ಮತ್ತು Kantara ದಲ್ಲಿ ಹೇಗಿತ್ತೋ ಒಂದು ಬ್ಯಾಕ್ಗ್ರೌಂಡು, DOP ಆಗಲಿ, ಅದೇ ಥರ ಇಲ್ಲೂ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಮ್ಯೂಸಿಕ್ಕು ಕೂಡ ತುಂಬ ಚೆನ್ನಾಗಿದೆ. Rishab shetty ಸರ್ ಅವರ ಆ್ಯಕ್ಟಿಂಗ್, Rukmini vasanth ಅವರ ಆ್ಯಕ್ಟಿಂಗ್ ಮತ್ತು Gulkhan devaiah ಅವರ ಆ್ಯಕ್ಟಿಂಗ್ ಕೂಡ ಚೆನ್ನಾಗಿದೆ. ನೋಡೋಣ, ಅಕ್ಟೋಬರ್ 2ಕ್ಕೆ ಇಡೀ ಪ್ರಪಂಚ ಕಾಯ್ತಾ ಇದೆ ಕಾಂತಾರ ಚಾಪ್ಟರ್ 1ಗೆ. ನಾನು ಕೂಡ ಕಾಯ್ತಾ ಇದ್ದೀನಿ. Kantara ಹೇಗೆ ಮೋಡಿಯನ್ನು ಹವಾವನ್ನು ಮಾಡಿತ್ತೋ, Kantara ಹೇಗೆ ಇಡೀ ಪ್ರಪಂಚವನ್ನು ಒಂದು ಮೋಡಿ ಮಾಡಿ ಸೆಳೆದಿತ್ತೋ, ಅದೇ ಥರ Kantara chapter 1 ಅದೇ ಥರ ಮಾಡಲಿ ಅಂತ ನಾನು ವಿಶ್ ಮಾಡ್ತೀನಿ. ಮತ್ತು ಕಾಂತಾರ ಚಾಪ್ಟರ್ 1ಲ್ಲೂ ಕೂಡ Daivaradhane, ದೇವರುಗಳ ಬಗ್ಗೆ, ಕಾಡಿನ ಬಗ್ಗೆ, ರಾಜ ಮನೆತನದ ಬಗ್ಗೆ ಮತ್ತು ಅನೇಕ ವಿಷಯಗಳನ್ನು ನಾವು ಕೂಡ ಕಾಣ್ಬೋದು. ಕೊನೆಗೆ Rishab shetty ಅವರ ಒಂದು ನಟನೆ ಅಥವಾ Rishab shetty ಅವರ ಒಂದು ಯೋಚನೆ ಅದರಲ್ಲಿ ಏನಿದೆ ಅಂತ ನಾವು ತಿಳ್ಕೋಬೇಕು ಅಂದರೆ ನಾವು Kantara chapter 1 ನೋಡಲೇಬೇಕು. Kantara chapter 1 ಒಂದು ದಂತಕಥೆ ಅಂತ ಆದರೂ ಕೂಡ ಎಷ್ಟರ ಮಟ್ಟಿಗೆ ಪ್ರೇಕ್ಷಕರನ್ನು ಹಿಡಿದುಕೊಳ್ಳುತ್ತೆ ಅನ್ನೋದನ್ನು ನಾವು ಅಕ್ಟೋಬರ್ 2ಕ್ಕೆ ಕಾಯಲೇಬೇಕು. ಮತ್ತು Rishab shetty ಅವರ ಒಂದು 3 ವರ್ಷದ ಪರಿಶ್ರಮವನ್ನು ಕೂಡ ನಾವು ಅಕ್ಟೋಬರ್ 2ಕ್ಕೆ ಕಾಯಲೇಬೇಕು. ಒಟ್ಟಿನಲ್ಲಿ ನನ್ನ ಪ್ರಕಾರ ಫಿಲಮ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ, ಫಿಲಮ್ ಚೆನ್ನಾಗಿ ಬಂದಿರುತ್ತೆ ಅಂತಲೂ ಕೂಡ ಅಂದ್ಕೊಂಡಿರ್ತೀನಿ. ಟ್ರೈಲರಲ್ಲೂ ಕೂಡ ತುಂಬ ಅಚ್ಚುಕಟ್ಟಾಗಿ ಟ್ರೈಲರ್ ಕೂಡ ಚೆನ್ನಾಗಿ ತೋರಿಸಿದ್ದಾರೆ. ಹಾಗಾಗಿ ಫ್ರೆಂಡ್ಸ್, ನಾವೆಲ್ಲರೂ ಕಾಯೋಣ ಅಕ್ಟೋಬರ್ 2ಕ್ಕೆ ಒಂದು ಕನ್ನಡ ಸಿನಿಮಾವನ್ನು ನೋಡಿ ಸಪೋರ್ಟ್ ಮಾಡಿ ಬೆಳೆಸೋಣ. ಮತ್ತು Kantara ಥರನೇ ಇದು ಕೂಡ ಹೆಸರು ಮಾಡಲಿ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈ ಸಿನಿಮಾ ಹೆಸರು ಮಾಡಲಿ ಅಂತ ನಾವೆಲ್ಲರೂ ವಿಶ್ ಮಾಡೋಣ. ಒಟ್ಟಿನಲ್ಲಿ ನಾವು ಅಕ್ಟೋಬರ್ 2 ಅಂದರೆ ವಿಜಯದಶಮಿಯ ದಿನ, ದಸರಾದ ಕೊನೆಯ ದಿನ ಈ ಫಿಲಮ್ ರಿಲೀಸ್ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ಬಂದು ಚಿತ್ರಮಂದಿರಕ್ಕೆ ಬಂದು ಕನ್ನಡ ಸಪೋರ್ಟ್ ಮಾಡಿ, ಕನ್ನಡ ಚಿತ್ರಗಳನ್ನು ನೋಡಿ ಬೆಳೆಸಿ. ಮತ್ತೆ ನಮಗೆ Kantara ಥರ ದೈವದ ಒಂದು ಆಶೀರ್ವಾದ ಸಿಗುತ್ತಾ ನೋಡೋಣ ಅಕ್ಟೋಬರ್ 2ಕ್ಕೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.